ಇವತ್ತು ನಾನು ಎಗ್ ರೈಸ್ ಮಾಡ್ತಾ ಇದ್ದೀನಿ. ಸ್ಟ್ರೀಟ್ ಎಗ್ ರೈಸ್ ಮಾಡ್ತಾರಲ್ಲ ಹಂಗೆ, ಸ್ಟ್ರೀಟ್ ಫುಡ್ ಮಾಡ್ತಾರಲ್ಲ ಆ ಥರ ಮಾಡ್ತಾ ಇದ್ದೀನಿ. ಪಟಾಪಟ್ ಅಂತ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಫಸ್ಟ್ ಅದಕ್ಕೆ ಏನು ಮಾಡ್ಕೋಬೇಕಂದ್ರೆ ಫಸ್ಟು ರೈಸ್ ಮಾಡ್ಕೋಬೇಕು. ಆಮೇಲೆ ಏನೆಲ್ಲ ಹೆಚ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಮುಂದೆ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಇದೆ, ಆಮೇಲೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಇದು ಜೀರಾ ಪೌಡರು, ಆಮೇಲೆ ಪೆಪ್ಪರ್, ಗರಂ ಮಸಾಲ, ಆಮೇಲೆ ಖಾರ ಪುಡಿ, ಧನಿಯಾ ಪೌಡರು, ಸಾಲ್ಟು, ಎಣ್ಣೆ, ಆಮೇಲೆ ಮೊಟ್ಟೆ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ನಮ್ಮ ಹತ್ರ ಕ್ಯಾಪ್ಸಿಕಮ್ ಇಲ್ಲ, ಖಾಲಿ ಆಗಿದೆ, ಅದಕ್ಕೋಸ್ಕರ ಯೂಸ್ ಮಾಡಲ್ಲ. ಸೊ ಇವಾಗ ಫಸ್ಟ್ ಒಂದು ಬಾಣಲಿ ಇಟ್ಟು ಅದು ಬಿಸಿ ಆಗಬೇಕು. ನೆಕ್ಸ್ಟು ಬಾಣಲಿ ಬಿಸಿ ಆದಮೇಲೆ ನಾನು ಫ್ರೀಡಮ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಎಣ್ಣೆನ ಯೂಸ್ ಮಾಡಬೇಡಿ.
ಆಯಿಲ್ನ ಹಾಕ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ, ಅಷ್ಟು ಸಾಕು.
ನಾಳೆ ಬರ್ತಾ ಅಂತ ಹೇಳ್ದೆ ನಾನು.
ನೋಡಿ ಗೈಸ್, ಮಧ್ಯೆ ಮಧ್ಯೆ ಗೆಸ್ಟ್ ಅಪಿಯರೆನ್ಸು.
ಚಿನ್ನಿ, ನನಗೆ ಸಾಂಬಾರ್ ಕೊಡು ಒಂಚೂರು.
ಸಾಂಬಾರು ತಗೊಳ್ಳಿ.
Egg rice, street food egg rice ಮಾಡ್ತಾ ಇದ್ದೀನಿ, ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ತಾ ಇದ್ದೀನಿ.
ಚೆನ್ನಾಗಿದೆ. ಅವ್ ಸ್ವಲ್ಪ ಕಲ್ಸಿದ್ಮೇಲೆ ಸ್ವಲ್ಪ ನಂಗೊಂದು ಬಾಯಿ ತುತ್ಕೊಟ್ಟೋಗಮ್ಮ.
ಆದ್ರೂ ಇವರೆಲ್ಲ ಬಂದ್ಬಿಟ್ಟು ಅನ್ನ ಸಾಂಬಾರು ತಿಂತಾರೆ ನೋಡಿ ಗೈಸ್. ನಮ್ಮ ಎಗ್ ರೈಸಿಗೆ ಬೆಲೆನೇ ಇಲ್ಲ.
ಎಗ್ ರೈಸ್ ನೀವೇ ತಿನ್ಬೇಕು.
ಕಾಯ್ಕೊಂಡು ಕೂತಿರೋದು ಅಂದ್ರೆ. ಸೊ ಈಗ ಸಾಸಿವೆ ಹಾಕಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬೇಕಾಗಿತ್ತು, ಈಗ ಅಷ್ಟೊಂದು ಪೇಷನ್ಸ್ ಇಲ್ಲ ನಿಮಗೆ. ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಯೂಸ್ ಮಾಡ್ಕೊಳ್ಳಿ.
ಮೂಗಿಗೆ.
ಆಗ ಅರ್ಧ ಬರ್ಧ ತೆಕ್ಕಿತಿದ್ಯಾ ಅನಿಸ್ತೈತೆ.
ಇದು ಏನಾಗ್ತಾರೆ, ಕರ್ಬೇವಿನ ಸೊಪ್ಪು ಹಾಕ್ತಾರ?
ಹಾಕ್ತಲ್ಲ, ಹಾಕ್ತಾರೆ.
ಹಾಕ್ತಾರೆ ಕರ್ಬೇವಿನ ಸೊಪ್ಪು.
ಈ ಫ್ರೆಶ್ ಆಗಿ ತಂದೆ ಐತೆ ಅದು ಗರಿ.
ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇದು ಆನಿಯನ್ನು ಮತ್ತು ಚಿಲ್ಲಿ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಎಗ್ ರೈಸ್ ತಿಂದು
ಹೆಂಗಿದೆ ಅಂತ ಟೇಸ್ಟಿ ಹೇಳ್ಬೇಕು.
ಟೇಸ್ಟಿಗೆ ಹೆಂಗಿದೆ ಅಂತ ಟೇಸ್ಟಿಗೆ ಹೇಳ್ಬೇಕು ಅಲ್ವಾ? ಹೇಳ್ಬೇಕು ತಾನೇ? ನೋಡಿ ಗೈಸ್, ಎಗ್ ರೈಸ್ ಮಾಡಕ್ಕೆ ರೈಸ್ ಮಾಡಿಟ್ಟಿದ್ರೆ ಅನ್ನ ಸಾಂಬಾರು ತಿಂತಾರೆ ನಮ್ಮ ಮನೇಲಿ.
ಹೇಳ್ಬೇಕು.
ರೆಸ್ಪೆಕ್ಟ್ ಇಲ್ಲ ರೀ, ಅನ್ರೆಸ್ಪೆಕ್ಟ್.
ಸಾಲ್ಟ್ ಹಾಕಿದ್ರೆ ಆಮೇಲೆ ಇಲ್ಲಿ ನಾವು ಯಾವುದೇ ರೀತಿ ಟೇಸ್ಟಿಂಗ್ ಪೌಡರ್ನ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ತುಂಬ ಪ್ರೀತಿಯಿಂದ ಮಾಡ್ತಾ ಇರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ.
ಹಾಕಿ ನೆಕ್ಸ್ಟ್ ಮಸಾಲೆ ಏನು?
ನೆಕ್ಸ್ಟ್ ಮಸಾಲೆ ಎಲ್ಲ ಮೊಟ್ಟೆ.
ನೋಡಿ, ಮೊಟ್ಟೆ ಹಾಕ್ತಾ ಇದ್ದೀನಿ. ಇವಾಗ ತಿನ್ನೋದು ನಾವಿಬ್ರೇನೆ. ನಮ್ಮಿಬ್ರಿಗೆ ಎಷ್ಟು ಮೊಟ್ಟೆ ಹಾಕ್ತಾ ಇದ್ದೀನಿ? 6 ಮೊಟ್ಟೆ ಹಾಕ್ತೀನಿ. 6 ಮೊಟ್ಟೆ ಎಗ್ ರೈಸ್ ಮಾಡೋದು.
ನಾನೇ ಹೇಳ್ಕೊಟ್ಟಿದ್ದು ಮಾಡೋದು ಆ್ಯಕ್ಚುಲಿ ಎಗ್ ರೈಸ್.
ಏನ ಬಾ ಮಾಡು, ಬಾ ಬಾ ಮಾಡು, ಬಾ ಮಾಡು.
ನಾನು ಕಲ್ತಿದ್ದೀನಿ, ನಾನು ಹೇಳ್ಕೊಟ್ಟಿದ್ದೀನಿ ತಾನೇ ಮಾಡಬೇಕು.
ನೋಡಿ ಗೈಸ್, ಇವಳು ನನಗೆ ಈ ಮೂತಿ ನನಗೆ ಒಂದು ಕಾಫಿ ಮಾಡಕ್ ಬರಲ್ಲ, ಒಂದು ಟೀ ಮಾಡಕ್ ಬರಲ್ಲ. ಇವಳಿಗೆ 21 ವರ್ಷ ಆಗಿದೆ. ಇವಳು ನನಗೆ ಎಗ್ ರೈಸ್ ಮಾಡೋದು ನಾನೇ ಹೇಳ್ಕೊಟ್ಟಿದ್ದು. ಅದಕ್ಕೆ ನೋಡೋಣ ಹೆಂಗ್ ಮಾಡ್ತಾರೆ. ಸರಿ, ಇವಾಗ ಮೊಟ್ಟೆ ಹಾಕಿದ್ಮೇಲೆ ಏನ್ ಮಾಡ್ಬೇಕು?
ಕೇಳು,
ಮೊಟ್ಟೆ ಹಾಕಿದ್ಮೇಲೆ ಮೊಟ್ಟೆ ಬೇಯೋ ತನಕ ಕಾಯಬೇಕು. ಆಮೇಲೆ ಅಲ್ಲಿ ಇದೆಯಲ್ಲ ಪೌಡ್ರುಗಳು, ಅವೆಲ್ಲ ಹಾಕಬೇಕು.
ಡ್ಯಾಮೇಜ್ ಇಲ್ಲ ಅಂದ್ರೆ ಅದ್ರೊಳಗೆ ಹಾಕೊಂಡ್ರೆ. ಏನಮ್ಮ ಕ್ಯಾಮ್ರಾ ಹಿಡಿತೀಯಾ ನೀನು? ದೇವ್ರೇ. 1.08 ಅಲ್ಲಿ ಒಂದು
ಇದೇ ತಟ್ಟೆಗೆ ಹಾಕೊಳ್ಳಿ ಯಾರು ಮೆಣಸಿನ್ಕಾಯಿ ತಟ್ಟೆ.
ಇದು ಮೊಟ್ಟೆ. ನೀನ್ ಕ್ಯಾಮ್ರಾ ಮತ್ತೆ ನೋಡ್, ಒಬ್ರು ಕ್ಯಾಮ್ರಾಮನ್ಗಳು ಸರಿ ಇಲ್ಲ ನಮ್ಮ ಮನೇಲಿ. ನನ್ನ ಗಂಡನೂ ಸರಿ ಇಲ್ಲ, ಇವಳು ನನ್ನ ನಾದಿನಿನೂ ಸರಿ ಇಲ್ಲ, ಯಾರು ನನಗೆ ಹೆಲ್ಪ್ ಮಾಡಲ್ಲ.
ಯಾಕೋ ಕರ್ರ ಕಾಣ್ತಾ ಇದ್ದೀರಲ್ಲ
ಹಾ,
ಮತ್ತೇನು ಮೊನ್ನೆ ಎಲ್ಲ ಮಾಡ್ಕೊಂಡಲ್ಲ, ಅದು ಹೆಂಗ್ ಮಾಡಿದೆ?
ಏನ ಅದೇ ನಾನ್ ಕರೆಕ್ಟಾಗಿ ಮಾಡ್ಕೋತೀನಿ ಕ್ಯಾಮ್ರಾ ಪ್ಲೇಸ್ ಮಾಡಿ. ಇವ್ರು ಯಾರು ಒಂದು ಏನು ಮಾಡ್ಕೊಡಲ್ಲ ಸುಮ್ಮನೆ ಹಂಗೆ.
ದಾದಿ, ತೋರಿಸ್ಬೇಕು ಹೆಂಗಾಗೈತೆ ಅಂತ.
ಈಗ ನಾನು 5 ಮೊಟ್ಟೆ ಹಾಕಿ,
ನೀನು ಮಾಡಕ್ ಬಿಟ್ಟಿದ್ರೆ ಮಾಡೋಣಪ್ಪ.
ಈಗ ಅವಳು ಏನಂತ ಹೇಳಿದ್ಲು ಗೊತ್ತಾ ಕ್ಯಾಮ್ರಾದಲ್ಲಿ? ಅವಳು ನನಗೆ ಎಗ್ ರೈಸ್ ಮಾಡೋದು ಹೇಳ್ಕೊಟ್ರದಂತೆ. ನೋಡಿ, ಅವ್ರ ಅಮ್ಮನೇ ನಗಾಡ್ತಿದ್ದಾರೆ.
ಅದನ್ನೇ ಇವಳನ್ನೇ ಬಿಟ್ಟಿದ್ರೆ ಇವತ್ತು ಎಗ್ ರೈಸು ಚೆನ್ನಾಗಿ ತಿನ್ಬೋದಿತ್ತು.
ಎಲ್ಲ ಸೇರ್ಸೋಣ ಅಂದ್ರೆ ಅರಿಶಿನ ಪೌಡರ್ ಸೇರಿಸ್ತಾ ಇದ್ದೀನಿ. ಗ್ಯಾಸು ಸಿಮ್ಮಲ್ಲಿ ಇಡಿ.
ಆಯಿಲ್ ಹಾಕ್ಬೇಕು ಇವಾಗ.
ಆಯಿಲ್ ಜಾಸ್ತಿ ತಿನ್ನಬಾರ್ದು ಗೈಸ್, ಆರೋಗ್ಯಕ್ಕೆ ಹಾನಿಕರ.
ಒಂದ್ ಸ್ವಲ್ಪ ಸೀದೋಗ್ತೈತೆ ಅಕ್ಕಪಕ್ಕ ಎಲ್ಲ.
ಅದು ಸೀದ ಹೋಗೋದಲ್ಲ. ನಂದು ಎಗ್ ರೈಸ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು.
ನೀವು ಪಡ ಪಡ ಅಂತ ಮಾಡ್ಕೊಡಿ ನನಗೆ. ಅಯ್ಯೋ, ಹೊಟ್ಟೆ ಹಸ್ವಾಗ್ತಿದೆ, ನಂಗೆ ಆಗ್ತಾ ಇಲ್ಲ.
ನಾನೆಲ್ಲ ಹಿಂಗೆ ಹಾಕ್ತೀನಿ, ಎಡಿಟ್ ಮಾಡಲ್ಲ ನಾನು. ನಿಜವಾಗ್ಲೂ ನಾನು ಸೀರಿಯಸ್ ಆಗಿ ಹೇಳ್ತಿರೋದು, ನಾನು ಏನು ಎಡಿಟ್ ಮಾಡಲ್ಲ ಗೈಸ್, ಎಲ್ಲ ಹಿಂಗೆ ಸೀದಾ ಸೀದಾ ಸೀದಾ.
ನಾನು ಮಾತಾಡಲ್ಲ ಇವಾಗಿಂದ. ಅದನ್ನ ಹಾಕದೆ, ಆಮೇಲೆ ಮಸಾಲೆ ಹಾಕದೆ ಅಷ್ಟೇ. ಹಾಕಿ ಹಾಕಿ ಬೇಗ ಹಾಕಿ.
ಅಲ್ಲಿಡು, ಅನ್ನ ತೋರಿಸ್ಬೇಡ, ಇಲ್ಲಿಡು ಕ್ಯಾಮ್ರಾನ. ಯಾರು ಎಡಿಟ್ ಮಾಡಲ್ಲ, ನಾನು ಹಿಂಗೆ ಹಾಕ್ತೀನಿ. ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಾರೆ ನಮ್ಮ ಮನೇಲಿ. ಇವಾಗ ಸ್ವಲ್ಪ ಪೆಪ್ಪರ್,
ಅಯ್ಯೋ, ನಾನು
ಆಮೇಲೆ ಜೀರಾ ಪೌಡರ್, ಗರಂ ಮಸಾಲ
ಮಿಕ್ಸ್ ಮಾಡೋದೇ.
ಮಾಡೋದೆ. ಆ್ಯಕ್ಚುಲಿ ಇದಕ್ಕೆ ಸೋಯಾ ಸಾಸು, ವೆನಿಗರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಅದಿಲ್ವಾ ಫ್ರಿಜ್ಜಲ್ಲಿ?
ಫ್ರಿಜ್ಜಲ್ಲಿ ಇಲ್ಲ,
ಸೋಯಾ ಸಾಸ್ ಇರಬೇಕಿತ್ತಲ್ಲ.
ಅಚ್ಚ ಖಾರ ಪುಡಿ ಹಾಕಿದ್ರಲ್ವಾ?
ಹಚ್ಕಾರ ಪೌಡರ್ ಹಾಕಬೇಕು. ಈ ಸೋಯಾ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ.
ಹತ್ತಿರ
ಸೋಯಾ
ಅಲ್ಲ, ಇವಾಗ ನಮ್ಮಂತೂ ಬಾಯಲ್ಲಿ ನೀರು ಬರ್ತಾಯಿದೆ, ತಿನ್ನೋಕೆ ಹೊಟ್ಟೆ ಹಸಿವಾಗ್ತೈತೆ.
ಈಗ ಹಾಕಿದ್ರು.
ಬಾಯಲ್ಲಿ
ತಟ್ಟೆ ಇಟ್ಟಿದ್ದೀನಿ, ಹಾಕೊಂತೀನಿ.
ತಟ್ಟೆ ರೆಡಿ ಆಗಿದೆ.
ಪಟ ಅಂತ. ಇವಾಗ ಕಲ್ಲರ್ಗೋಸ್ಕರ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದೀನಿ. ಆಹಾ, ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಕಾವಿಂಗೆ ಬಾಯಲ್ಲಿ ಸುರಿದೋಗ್ತಾ ಇದೆ. ಸೋಯಾ ಇಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಲ್ಲ, ವೆನಿಗರ್ ಇಲ್ಲ, ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಘಮ ಘಮ ಅಂತಿದೆಯಾ? ಸಾಲ್ಟ್ ನೋಡ್ಕೊಂಡು ಹಾಕಬೇಕು. ಟೇಸ್ಟ್ ನೋಡಿ, ಸಾಲ್ಟ್ ಬೇಕು. ಲೆಮನ್ ಹಾಕ್ತಾಯಿದ್ದೀನಿ.
ಅದಕ್ಕೆ ಚೆನ್ನಾಗೈತೆ, ಸ್ವಲ್ಪ ಬೇಗ ಮಾಡಿ.
ನನ್ನ ಕುಕ್ಕಿಂಗ್ ಸ್ಕಿಲ್ ಯಾರಿಗೂ ಬರಲ್ಲ. ಬಾಯಲ್ಲಿ ನೀರು ಬರ್ತಾ ಇದೆ ಅಭಿಮಾನಿಗಳಿಗೆ. ಇಷ್ಟೇ ರೆಡಿ ಮಾಡೋದು ಎಗ್ ರೈಸು. ಕೆಲವೊಂದು ಇಂಗ್ರೀಡಿಯೆಂಟ್ ಇಲ್ಲ ಅಂದ್ರೂ ಸಿಂಪಲ್ಲಾಗಿ ಈ ಥರ ಮಾಡ್ಕೋಬೋದು. ಆಮೇಲೆ ಬೇರೆ ಥರ ಮಾಡಿದ್ರೆ ಚಿತ್ರಾನ್ನ ಥರ ಆಗ್ಬಿಡುತ್ತೆ. ಆ ಥರ ಮಾಡಬಾರ್ದು. ಗರಂ ಮಸಾಲ ಎಲ್ಲನೂ ಹಾಕಿ ಆಚೆ ಕಡೆ ಏನು ಮಾಡ್ತಾರೆ ಆ ಥರ ಬರುತ್ತೆ. ಇವಾಗ ನೆಕ್ಸ್ಟ್ ಇದಕ್ಕೆ ಆಮ್ಲೆಟ್ ಹಾಕ್ತೀನಿ. ಇವಾಗ ಆಮ್ಲೆಟ್ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಂಗೆ ಬ್ರೆಡ್ ಆಮ್ಲೆಟ್ ಮಾಡೋಕ್ಕೂ ಬರುತ್ತೆ. ಹಂಚು ಬಿಸಿಯಾಗಿದೆ, ಮೊಟ್ಟೆ ಹಾಕ್ಬಿಡೋಣ. ಹಾಕ್ಲಾ? ಇದು ಆಮ್ಲೆಟ್ ಅಲ್ಲ, ಇದು ಏನು ಆಫ್ ಆಯ್ತು.
ಹಾಫ್ ಬಾಯ್ಲ್ ಆಗ್ತಿರೋದಾ? ನನಗಂತೂ ಹಾಫ್ ಬಾಯ್ಲ್ ಬೇಡಪ್ಪ, ನಂಗೆ ಫುಲ್ ಬಾಯ್ಲ್ ಬೇಕು.
ನಾನು ಎಷ್ಟು ಗ್ಯಾಸ್ ಉಳಿಸ್ತೀನಿ ಅಂದರೆ ಒಂದೇ ಸಲ ಮೂರು ಮೂರು.
ನಂಗಂತೂ ಆ ಥರ ಬೇಡಪ್ಪ.
ಮತ್ತೆ ಇನ್ಯಾವ ಥರ ಬೇಕು?
ನಂಗೆ ಫುಲ್ ಬಾಯ್ಲ್ಡ್ ಆಗಿರೋದು ಬೇಕು.
ಫುಲ್ ಬಾಯ್ಲ್ಡ್ಗೂ ಹಾಫ್ ಬಾಯ್ಲ್ಡ್ಗೂ ಎಷ್ಟು ವ್ಯತ್ಯಾಸ ಇದೆ ಗೊತ್ತಾ?
ಹೌದು, ಅದರಲ್ಲಿ ಏನೂ ಬೆಂದಿರಲ್ಲ ಹಾಫ್ ಬಾಯ್ಲಲ್ಲಿ, ಫುಲ್ ಬಾಯ್ಲಲ್ಲೆಲ್ಲ ಬೆಂದಿರುತ್ತೆ.
ಈಗ ಯಾರಿಗೂ ಹಾಫ್ ಬಾಯ್ಲ್ ಮಾಡಲ್ಲ. ನಾನು ಹೆಸರಿಗಷ್ಟೇ, ನನ್ಗೆ ಅದು ಹೇಳಕ್ ಬರ್ಲಿಲ್ಲ ಅಂತ ಹಾಫ್ ಬಾಯ್ಲ್ ಅಂತ ಹೇಳಿದ್ದು. ಸಾಲ್ಟ್ ಜಾಸ್ತಿ ತಿನ್ಬೇಡಿ. ಏನ್ ಜೀವ ತಿಂತಾರಪ್ಪ, ಏನ್ ಅಡ್ಗೆ ಮಾಡೋರ್ಗೆ ಹತ್ತು ಕೈ ಇರುತ್ತೆ ಅನ್ಕೋತಾರೆ ಗೈಸ್. ನೋಡಿ, 5 ನಿಮಿಷದಲ್ಲಿ ನಿಮಗೆ. ಅಯ್ಯೋ, ಎದೊಳ್ತಾನೆ, ಎದೊಳ್ತು ಎದೊಳ್ತು ಎದೊಳ್ತು.
15 ನಿಮಿಷ. ಓ, ಸೀದೋಗ್ಬಿಟ್ಟೈತೆ ನೋಡಿ.
ಸೀದೋಗಿಲ್ಲ ಗೈಸ್, ಸೀರಿಯಸ್ ಆಗಿ ಸೀದೋಗಿಲ್ಲ.
ನೋಡಿ ನೋಡಿ, ಇಲ್ಲಿ ಇಲ್ಲಿ ಸೀದೋಗೈತೆ.
ಅದು ತಳ ಇದು ಅಂಚಿಗೆ ಕಚ್ಕೊಂಡಿರೋದು ಅದು.
ಅದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕಬೇಕು. ನಾನು ಹೇಳ್ಕೊಟ್ಟಿದ್ದೀನಿ ಮಾಡೋದು ಹೆಂಗೆ ಅಂತ, ಆದ್ರೂ ಈ ಥರ ಎಲ್ಲ ಮಾಡೋದು.
ಹೌದೌದು, ಅವ್ರು ಹಿಂಗೆ ಹೇಳ್ಕೊಟ್ಟಿದ್ದು, ನಾನು ಅದಕ್ಕೆ ಹಂಗೆ ಮಾಡ್ತಾ ಇದ್ದೀನಿ.
ನೋ.
ಅದ್ ಕಡೆ ಸ್ವಲ್ಪ ಉರಿ ಜಾಸ್ತಿ ಹೋಗಿದೆ.
ಇದು ಹಾಕಿ ಅಂತ ಆಯಿಲ್ ಹಾಕಿ, ಇವಾಗ ಸರಿ ಹೋಗುತ್ತೆ. ಆಯಿಲ್ ಹಾಕಿ, ಆಯಿಲ್ ಹಾಕಿ ಅದಕ್ಕೆ ಇವಾಗ, ಇಲ್ಲಾಂದ್ರೆ ಮತ್ತೆ ಅದು ಹಿಂಗೆ ಕಚ್ಕೊಳತ್ತೆ.
ಕಸ್ಟಮರ್ಸ್ ಕಾಯ್ತಾ ಇದ್ದಾರೆ ಗೈಸ್. ನಾನು ಏನು ಮಾಡಿ ಇಷ್ಟೊಂದು ಈ ಥರ ಅರ್ಜೆಂಟ್ ಮಾಡಿದ್ರೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ನಾವು ಯಾವುದೇ ರೀತಿ ಕೋಪ ಮಾಡ್ಕೊಳ್ಳದೆ ಅವ್ರು ಕೇಳ್ದಂಗೆ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದರೆ ನೆಕ್ಸ್ಟು ಬರಬೇಕಲ್ಲ ಅವ್ರು ನಮ್ಮ ಅಂಗಡಿಗೆ, ಅದಕ್ಕೋಸ್ಕರ.
ಅದಕ್ಕೆ ಎಲ್ಲ ಸೀದೋಗೈತೆ ಬಿಡಿ, ಇವಾಗ ಇದು ನೋಡಿದ್ರೇನೆ ಬರಲ್ಲ ಮತ್ತೆ ಯಾರು.
ಅದು ಸೀದೋಗಿರೋದಲ್ಲ, ರೋಸ್ಟ್ ಆಗಿರೋದು. It's called roast. ಸೀದೋಗಿರೋದು ಅಂತ ಅನ್ನೋಕ್ಕಾಗಲ್ಲ ಅದನ್ನೆಲ್ಲ. ನಮ್ಮ ಫಸ್ಟ್ ಕಸ್ಟಮರ್ಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳ್ತೀನಿ. ಒಂದು ತಟ್ಟೆ ತಗೋಬೇಕು.
ಅಯ್ಯೋ ಸೀದೋಗ್ತೈತೆ, ವಾಸನೆ ಬರ್ತೈತೆ. ವಿಡಿಯೋ
ಸೀದೋಗಿಲ್ಲ, ವಾಸನೆ ಬರ್ತಿಲ್ಲ. ಆಫ್ ಮಾಡೋಣ.
ನನಗೆ ಮಾತ್ರ ಗೊತ್ತಾಗೋದದು, ಯಾಕಂದ್ರೆ ನಾನು ಇಲ್ಲೇ ಇದ್ದೀನಲ್ಲ ಅದಕ್ಕೆ.
ಆಮೇಲೆ ಇವಾಗ
ನೋಡಿ ನೋಡಿ ನೋಡಿ, ಗೊತ್ತಾಗುತ್ತೆ ನೋಡಿ ನೋಡಿ ಇಲ್ಲಿ ನೋಡಿ ಇಲ್ಲಿ.
ಇಲ್ಲ, ಸೀದೋಗಿಲ್ಲ, ಹಂಚ್ ಬಿಸಿ ಆಗಿರೋದಷ್ಟೇ ಅದು. ನಾನು ಎಷ್ಟು ಎಮರ್ಜೆನ್ಸಿ ಅರ್ಜೆಂಟಲ್ಲಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಕ್ಯಾಮ್ರಾಮ್ಯಾನ್ ಕಾವ್ಯ ಅವ್ರ ಜೊತೆಗೆ ChaithanyaSachin.
ಸಾಕು ಸಾಕು,
ಇವಾಗ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಹೇಳಬೇಕು.
ಇವಾಗಲೇ ಹೇಳೋಕ್ಕಾಗಲ್ಲ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಸ್ವಲ್ಪ.
ಚೆನ್ನಾಗಿರುತ್ತೆ,
ನಮ್ಮ ಕಿಚನ್ ಬ್ಯಾಕ್ಗ್ರೌಂಡ್ನ ಇಗ್ನೋರ್ ಮಾಡಿ.
ಚೆನ್ನಾಗಿದೆ.
ಒಂದೇ ಬೈಟಲ್ಲಿ ಹೇಳೋಕ್ಕಾಗಲ್ಲ, ಕರೆಕ್ಟಾಗಿ ನೆಟ್ಟುತ್ತೀನಿ.
ಇಲ್ಲ, ಇದು ಚೆನ್ನಾಗಿದೆ. ಬಿಟ್ಟರೆ ನಾನು ಕೂತ್ಕೊಂಡು ತಿಂತೀನಿ ಆರಾಮಾಗಿ.
ಏನು ಅನ್ನಿಸ್ತು ಅದಕ್ಕೆ ಇಷ್ಟು ಎಫರ್ಟ್ ಹಾಕಿ?
ನಾನು ಹೇಳಿ ತುಂಬ ಚೆನ್ನಾಗಿದೆ.
ಹಾಂ,
ಆ್ಯಕ್ಚುಲಿ ನಾನು ಹೇಳ್ಕೊಟ್ಟಾಗ ಮಾಡಬೇಕು ಸ್ವಲ್ಪ ಆಮ್ಲೆಟ್ ಎಲ್ಲ, ನಾನು ಹೇಳ್ಕೊಟ್ಟಾಗ ಬಂದಿಲ್ಲ.
ಓಕೆ, ಹಾಂ, ಮುಂದೆ, ಹಾಂ, ಆಮೇಲೆ ರೇಟಿಂಗ್ಸ್ ಎಷ್ಟು ಕೊಡ್ತೀರಾ?
ಅದೊಂದು ಸರಿ ಮಾಡೋದು ಕಲ್ತ್ಕೊಳ್ಳಿ ಆಯಿತಾ. ಅದರ್ಥ ಅಂದರೆ
10 to 10 ಆಫ್.
10ಗ 10 ಆಫ್ 9.5.
ಹಾಂ,
ಇನ್ನು ಅರ್ಧ ಸೀದೋಗಿರೋದಕ್ಕೆ ಇಲ್ಲಿ ಅದು ವಾಸನೆ ಹೊಡಿತಿತ್ತು, ಅವ್ರಿಗೆ ಗೊತ್ತಾಗಿರಲ್ಲ ಅದು.
ಓಕೆ, ಹಂಗೆ ತಮ್ಮನೇಲಿ ಒಂದು ಪೋಸ್ಟ್ ಕೊಟ್ಬಿಟ್ರೆ.
ಬೇಗ ಹೊಟ್ಟೆ ಸರಿ ಹೊಡಿಕೆ ಅತ್ಲಾಗೆ.
ಸೊ ಗೈಸ್ ನೋಡಿ, ಇವಾಗ ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಎಗ್ ರೈಸ್ ತುಂಬ ಘಮ ಘಮ ಅಂತ ಇದೆ. ಸೊ ಇಷ್ಟೇ ಗೈಸ್, ನೀವು ನೋಡಿದ್ರಲ್ಲ. ಸೊ ಕೆಲವೊಂದೊಂದು ಮಿಸ್ ಮಾಡಿದ್ದೀನಿ ಇಂಗ್ರೀಡಿಯೆಂಟ್ಸು, ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ. ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.